ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ಎಂ ಎಲ್ ಎ ಅವ್ರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬೇರೆ ಗೋವಿಂದ ಗೌಡರಿಗೆ, ಸರ್ಕಾರಿ ದೇವಸ್ಥಾನದ ಜಮೀನಲ್ಲಿ ಅರ್ಧ ಭಾಗ ಕೊಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಬೇರಳ್ಳಿ ಗೋವಿಂದ ಗೌಡರಿಗೆ, ಕ್ಷೇತ್ರದ ಶಾಸಕರಿಗೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅರವತ್ತೈದರಲ್ಲಿ ಎಂಬತ್ತೈದು ಸಬ್ ನಾಲ್ಕು ಈ ಸರ್ವೆ ನಂಬರ್ ಅಲ್ಲಿ ಒಂದು ಎಕರೆ ಜಮೀನು, ಮೂವತ್ತೈದು ಗುಂಟೆ ಜಮೀನು ಖರಾಬು ತಗೋ ದೇವಸ್ಥಾನಗಳು, ಐದು ಗುಂಟೆ ಜಮೀನು ಖರಾಬು ಇರ್ತಕ್ಕಂಥದ್ದು. ಅರವತ್ತೈದರಲ್ಲಿ ದಾಖಲೆಗಳಿದೆ ನೋಡಿ ಇಲ್ಲಿ. ಆ ಸಮಯದಲ್ಲೇ ಯರಂ ರೆಡ್ಡಿ ಬಿ ನೋಬಲ್ ರೆಡ್ಡಿ ಅಂತ ಯಾರು ಈಗ ಜಯರಾಮ್ ರೆಡ್ಡಿ ಇದ್ದಾರೆ, ಅವ್ರ ತಾತ ಅನ್ಸುತ್ತೆ, ಅವರು ಟ್ರೈ ಮಾಡಿದ್ದಾರೆ, ಅರ್ಜಿ ಹಾಕೊಂಡಿದ್ದಾರೆ. ಅರ್ಜಿ ಹಾಕೊಂಡಿದ್ದಂತ ಸಂದರ್ಭದಲ್ಲಿ ಅದು ಸರ್ಕಾರಿ ಬೀಳು ಮುನೇಶ್ವರ ದೇವಸ್ಥಾನಕ್ಕೆ ಮೀಸಲಿಟ್ಟು, ದೇವಸ್ಥಾನದ ಸಿಂಬಲ್ ಅಲ್ಲಿ ನೋಡಿ ಇದೆ ಸರ್ವೆ ಸ್ಕೆಚ್ ಅಲ್ಲಿ. ಹಾಗಾಗಿ ದೇವಸ್ಥಾನಗಳು ಮೀಸಲಿಟ್ಟು ಅವ್ರು ಹಾಕಿರ್ತಕ್ಕಂಥ ಅರ್ಜಿನ ತಿರಸ್ಕಾರ ಮಾಡಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ನಿನಗಾಗಲ್ಲ ಜಮೀನು ಅನ್ನೋ ಲೆಕ್ಕದಲ್ಲಿ. ಇದು ಬಂದ್ಬಿಟ್ಟು ಹಿಸ್ಸಾ ಟಿಪ್ಪಣಿ ಇಲ್ಲೇ ಇರ್ತಕ್ಕಂಥ ದಾಖಲೆಗಳು. ಎರಡನೇದು ಆರ್ ಆರ್ ಪಕ್ಕ ಎಡಬಲ. ಈ ಈ ಒಂದು ಡಾಕ್ಯುಮೆಂಟ್ ಅಲ್ಲೂ ಕೂಡ ತಾವು ನೋಡ್ಬೋದು ಸ್ಪಷ್ಟವಾಗಿ. ಎಂಬತ್ತೈದು ಸಬ್ ನಾಲ್ಕು ಜಮೀನು, ಸರ್ಕಾರಿ ಬೀಳು, ಮುನೀಶ್ವರ ದೇವಸ್ಥಾನ ಸ್ವಾಮಿ ಮತ್ತು ಅಗ್ಗಾರ ದೇವಸ್ಥಾನ, ಎಲ್ಲಮ್ಮ ದೇವಸ್ಥಾನ ಮತ್ತು ಹೊಂಗೆ ತೋಪು ಅಂತ. ಇದು ಯಾರ ಹೊರಗಡೆ ಇರ್ತಕ್ಕಂಥವ್ರು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದಲ್ಲ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸರ್ವೆ ಡಾಕ್ಯುಮೆಂಟ್ ಇರ್ತಕ್ಕಂಥದ್ದು. ಇದಾದ ಮೇಲೆ ಏನು ಅವ್ರಿಗೆ ರಿಜೆಕ್ಟ್ ಮಾಡ್ತಾರೆ ಅಲ್ಲಿ ಕೊಡ್ತೀರಾ? ಏನು ಈ ಸರ್ವೆ ನಂಬರ್ ಜೊತೆಲಿ ಆಗಿರ್ತಕ್ಕಂಥ ಎಲ್ಲಾ ಸರ್ವೆ ನಂಬರ್ಗಳಿಗೂ ಬೇರೆ ಬೇರೆ ಅಪ್ಲೈ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ಎಲ್ಲರಿಗೂ ಸರ್ಕಾರ ಮಂಜೂರು ಮಾಡ್ತದೆ, ಅವ್ರ ಹೆಸರುಗಳಿಗೆ ಪಾನಿ ಕುರುಳಿಸುತ್ತೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಡುತ್ತೆ, ಎರಡು ಮಾತಿಲ್ಲ ಅದರಲ್ಲಿ. ಆದ್ರೆ ಈ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಈ ದೇವಸ್ಥಾನದಲ್ಲಿ ಇರೋ ಕಾರಣಕ್ಕೋಸ್ಕರ ನೋಡಿ, ದಯವಿಟ್ಟು ಅದ್ರ ಪಾಡು ಸ್ವಲ್ಪ ಫೋಕಸ್ ಮಾಡಿ ಪತ್ರಕರ್ತರು. ಆ ವಿಗ್ರಹಗಳೆಲ್ಲ ದೇವಸ್ಥಾನ ಇವತ್ತು ಅಲ್ಲೇ ಜಾಗದಲ್ಲಿದೆ. ಮತ್ತೆ ಏನು ಈ ಎಲ್ಲಾ ಪ್ರಯತ್ನ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಎರಡ್ ಸಾವಿರದ ಹದಿಮೂರಲ್ಲಿ ಅಬ್ಬ ಜಯರ ಜಗಳ ಬರುತ್ತಂತೆ. ಈ ಭೂ ಕಬಳಿಕೆದಾರ ಇದ್ದಾರಲ್ಲ ಜಯರಾಮ್ ರೆಡ್ಡಿ ಅವ್ರಿಗೆ, ಇವರೆಲ್ಲ ಮಾವ ಬಾಮ ಇದ್ದವ್ರು ಅನ್ಸುತ್ತೆ. ಜಗಳ ಬಂದಾಗ ಆ ಒಂದು ವಿವಾದಿತ ಏನ್ ಜಮೀನು ಇರ್ತದೆ ಇವರು ಪರ್ಸನಲ್ದು, ಆ ಜಮೀನ್ ಸರ್ವೆ ಮಾಡಕ್ ಅಧಿಕಾರಿಗಳು ಬರ್ತಾರಂತೆ. ಸರ್ವೆ ಮಾಡಕ್ ಬಂದಾಗ ನಮ್ಮ ಗ್ರಾಮಸ್ಥರು ಹದಿಮೂರು ಜನ ಹತ್ರ ಸೇನ್ ಹಾಕೊಂತಾರೆ. ಚಂಗಪ್ಪ ಅಣ್ಣವು ಇರ್ತಾರಂತೆ ಅಂಗಡಿ ಹತ್ರ ಇದ್ದಾಗ ಏನಾಯ್ತು ಅಂತ ನಾನು ಹೇಳಲ್ಲ, ಅವರೇ ಹೇಳಿ. ಏನಾಗಿದೆ ಆಗೋಗ್ಬಿಟ್ಟಿದೆ. ಯಾರೇನೇ ತಪ್ಪು ಮಾಡಿದ್ರು ಅಧಿಕಾರಿಗಳ ಮೇಲೆ ತಲೆ ಮೇಲೆ ಕಟ್ಟಕ್ ಬರ್ತಾರೆ. ಅಧಿಕಾರಿಗಳಿಗೂ ತೊಂದರೆ ಆಗದಿರ ಇರ್ಲಿ ಅಂತ ನಾನು ಬಯಸ್ತೀನಿ. ಅಧಿಕಾರಿಗಳ ಪರವಾಗಿ ನಾವು ಇರ್ತೀವಿ. ಹಿಂದೆ ಏನಾಗಿರೋದು ಬಿಟ್ಬಿಟ್ಟು ಇನ್ನು ಮುಂದಕ್ಕೆ ದಯವಿಟ್ಟು ಈ ಸರ್ಕಾರಿ ಜಮೀನು, ದೇವಸ್ಥಾನದ ಜಮೀನು ದೇವಸ್ಥಾನಕ್ಕೋಸ್ಕರನೇ ಉಳಿಸ್ಬೇಕು, ರಕ್ಷಣೆ ಮಾಡಬೇಕು. ಆ ಒಟ್ಟೊಟ್ಟಿಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಗೆ ತಾಲೂಕು ಆಡಳಿತ ಮೇಲೆ ಸದ್ಯಕ್ಕೆ ನಂಬಿಕೆ ಇದೆ. ಯಾಕಂದ್ರೆ ಮೇಡಮ್ ಅವರು ಅದನ್ನ ಆಲ್ರೆಡಿ ಅಪೀಲ್ ಹೋಗಿದ್ದಾರೆ. ಇವತ್ತೇನು ಮೇಡಮ್ ಅವರು ಭರವಸೆ ಕೊಡ್ತಾರೆ ಕೊಡ್ಲಿ, ಇಲ್ಲಿಂದ ಹೊರಡ್ತೀವಿ. ಇದಾದ ಮೇಲೆ ಕೂಡ ಏನಾದ್ರೂ ನಮ್ಮ ಕೆಜಿಎಫ್ ಕ್ಷೇತ್ರದ ಎಂ ಎಲ್ ಎ ಆಗ್ಬೋದು, ಕೆಜಿಎಫ್ ಕ್ಷೇತ್ರದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡ ಸಾಹೇಬರಾಗಿರ್ಬೋದು, ಈ ವಿಚಾರದಲ್ಲಿ ಏನಾದ್ರೂ ಮತ್ತೆ ಏನ ತೊಂದರೆ ಮಾಡೋದಾಗ್ಲಿ, ನಮಗಾಗ್ಲಿ ನಮ್ಮ ಕುಟುಂಬಸ್ಥರಿಗಾಗ್ಲಿ ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥವ್ರು ತೊಂದರೆ ಆದ್ರೆ ನೇರ ಹೊಣೆ ಈ ಕ್ಷೇತ್ರದ ಶಾಸಕರಾದಂತ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಕಾರಣರಾಗಿರ್ತಾರೆ. ನಮ್ಗೆ ಯಾರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆದ್ರೂ ಈ ಕೆಜಿಎಫ್ ಕ್ಷೇತ್ರದ ಆಡಳಿತ ಚುಕ್ಕಾಣಿ ಹಿಡ್ಕೊಂಡು ನಡೀತಾ ಇರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರು ಕಾರಣ ಆಗಿರ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಸರ್ ದಯವಿಟ್ಟು ನಮ್ಗೆ ರಕ್ಷಣೆ ಕೊಡ್ಬೇಕು. ಇಲ್ಲಿ ಯಾರು ಬರ್ದಿರ್ತಕ್ಕಂಥದ್ದು ಸ್ವಾರ್ಥಕ್ಕೆ ಬಂದಿಲ್ಲ, ಬಂದಿರ್ತಕ್ಕಂಥ ದೇವಸ್ಥಾನ ಜಮೀನು ಉಳಿಸೋದಿಕ್ಕೆ. ಹಾಗಾಗಿ ನಮ್ಗೆಲ್ಲ ರೀತಿಯಲ್ಲಿ ರಕ್ಷಣೆ ಕಲ್ಪಿಸ್ಕೊಟ್ಟು ಈ ಒಂದು ಸರ್ಕಾರಿ ಜಮೀನು ದೇವಸ್ಥಾನ ಜಮೀನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಡೀ ಗ್ರಾಮಸ್ಥರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಮ್ಮೆ ಪೊಲೀಸ್ ಇಲಾಖೆಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಗೆ ಒಳ್ಳೆ ರಕ್ಷಣೆ ಕೊಟ್ಟಿದ್ದೀರಿ, ಕಾರ್ಯಕ್ರಮ ಮಾಡೋಕೆ ಅವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಜೊತೆಗೆ ಏನು ಮೂರು ದಿನ ಹಿಂದೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಕೆಜಿಎಫ್ ಮತ್ತೆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುತೇಕ ಜನಪರ ಸಂಘಟನೆ, ದಲಿತ ಸಂಘಟನೆಯಲ್ಲಾಗಿರ್ಬೋದು, ಕನ್ನಡ ಸಂಘಟನೆಯಲ್ಲಾಗಿರ್ಬೋದು, ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳವರು ಕಾಲ್ ಮಾಡಿ, ಹನುಮಂತಪ್ಪ ಅವರೇ ಒಳ್ಳೆ ವಿಚಾರ ಎತ್ಕೊಂಡಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಆ ಕೆಲಸಕ್ಕೆ ನಾವು ಬೆಂಬಲ ಕೊಡ್ತೀವಿ, ನಾವು ಎಷ್ಟು ಜನ ಬರ್ಬೇಕು, ನಿಮ್ಮೊಟ್ಟಿಗೆ ನಾವು ಕೂತ್ಕೊಂಡು ತಾಲೂಕು ಆಫೀಸ್ ಹತ್ರ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾವೆಲ್ಲ ಗ್ರಾಮಸ್ಥರು ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತಂದ್ರೆ ಇದು ಒಂದು ಗ್ರಾಮದ ವಿಷಯ. ಆ ಗ್ರಾಮದ ವಿಷಯ ಗ್ರಾಮಸ್ಥರು ಮಾತ್ರ ಕುಟ್ಕೊಳ್ಳಿ, ಹೊರಗಡೆ ಹೋಗೋದ್ ಬೇಡ, ಅದ್ ಬೇರೆ ತರ ಯಾರು ಬಳಸ್ಕೊಳ್ಳೋದು ಬೇಡ, ಇಶ್ಯೂ ದೊಡ್ಡದು ಮಾಡೋದು ಬೇಡ ಅನ್ನೋ ವಿಚಾರಕ್ಕೋಸ್ಕರ ಅವ್ರ ಎಲ್ಲಾರ ಒಂದು ಇದನ್ನ ಬೆಂಬಲನ, ನಿಮ್ಮ ಮಾನಸಿಕ ಬೆಂಬಲನ ಮಾನಸಿಕವಾಗಿ ನೀವು ಬೆಂಬಲ ಕೊಡಿ ನಮ್ಗೆ. ದಯವಿಟ್ಟು ನೀವು ಯಾರು ಬರೋದ್ ಬೇಡ ಅಂತ ಹೇಳಿದ್ದೀವಿ. ನಮ್ಗೆ ಯಾರ್ಯಾರು ಫೋನ್ ಮಾಡಿ ಇದು ಮಾಡಿ ಬೆಂಬಲ ಕೊಡ್ತೀವಿ ಅಂತ ಬೆಂಬಲ ಸೂಚಿಸಿದ್ರಿ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಬೆಂಬಲವಾಗಿದ್ದ ಎಲ್ರಿಗೂ ಮತ್ತೊಮ್ಮೆ ನಮ್ಮ ಗ್ರಾಮಸ್ಥರ ಬಗ್ಗೆ ಧನ್ಯವಾದ ಹೇಳ್ತಾ, ಏನು ಈಗ ಮೇಡಮ್ ಅವರಿಗೆ ಮೆಮೊರಾಂಡಮ್ ಕೊಡ್ತೀವಿ. ಆ ಮೆಮೊರಾಂಡಮ್ ಕೊಟ್ಟ ಮೇಲೆ ಮೇಡಮ್ ಅವರು ಮಾತಾಡ್ತಾರೆ.
ముప్పై రెండు గుంటలు మాదే జమీన్, అది మాది.
మా పూర్వకాలం నుంచి మా భాగం నాకు ఇచ్చిరి మా ఎన్నోళ్ళు మా ఎక్కోళ్ళు. మేము ఇట్లే చేసుకుంటా అంటే గమనం ఉండిపోతుంది. ఈడేం చేశా అంటే నా కొడుకు ఇస్రోలో పాయింట్ వచ్చేవానికి ఏమి డ్యూటీ ఆ సమయం వచ్చి ఎలుగే కొంత మమ్మల్ని అంతా కొట్టి కేసు ఉంటే వీడి పైన డ్యూటీ కాకూడదు అని చెప్పేసి ఈ పని చేశా. అవును సార్, చాలా కష్టపడిపోతుంది వాడి నుంచే. ఇప్పుడు కూడా కోర్టులో నడుస్తూ ఉంది అది.
ಅಂದ್ರೆ ಅರ್ಥ ಆಗ್ತದೆ ಹೇಳ್ತಾರೆ ಅವರು. ಇವರು ರಾಮಕೃಷ್ಣ ರೆಡ್ಡಿ ಅಂತ ಇವ್ರ ಹೆಸರು. ಇವ್ರ ಮಗನಿಗೆ ಸರ್ಕಾರದಿಂದ ಕೆಲಸ ಸಿಕ್ಕಿರೋದು ಇಸ್ರೋನಲ್ಲಿ, ಕೇಂದ್ರ ಸರ್ಕಾರದಲ್ಲಿ. ಆ ಟೈಮ್ ನೋಡ್ಕೊಂಡಿದ್ದು ಅವರೇ ಇವ್ರ ಮನೆಗೆ ನುಗ್ಗಿ ಹೊಡೆದಿವ್ರನ್ನ ಬೇರೆ ಜಿದ್ದಿಟ್ಕೊಂಡು, ಏಯ್ నా పైన మన కంప్లీట్ చేయకపోతే నీకు మీ కొడుక్కి పని కాకుండా పని లేకుండా చేస్తాను ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ನೋಡಿ, ಅವ್ರು ಅನುಭವಿಸಿರ್ತಕ್ಕಂಥ ಇದು. ಹಾಗಾಗಿ ಸರ್, ಮೇಡಮ್ ಅವರ ದಯವಿಟ್ಟು ತಮ್ಮ
ఇద్దరు మనిషి మేడం దగ్గరికి పోయి మాట్లాడుకుని వచ్చి అనక మేము వచ్చి ఈడ కూకోంటే అనక శ్రీధర్ రెడ్డి అనేసి బోర్డు శ్రీధర్ రెడ్డి అనేసి వచ్చేసి ఈడ కాసుకొని ఉండే.
నిదానంగా.
కాసుకొని అనేసి ఇంకా వీళ్ళు మేడం దగ్గర మాట్లాడుకునేసి అవతలకి వచ్చి ఇంక పదండి అనేసి మేము బస్ స్టాప్ పోదాం అనేసి బస్ ఎక్కుదాం అనేసి పోతాం అంటే ఆ సరిగా మా సరిగా వచ్చిందన్న శ్రీధర్ రెడ్డి కార్ నిలిపా. కార్ నిలబెట్టేసి ఏం రా మళ్ళీ వచ్చిండారు మీరు, ఖాళీ ఒక ఫోన్ చేసిన దానికి తహసీల్దార్ మేడం డాక్యుమెంట్ ఇప్పకుండా చేసినాను, నేను ఇంకా ఏమైతుంది, మాకు సపోర్ట్ ఉంది, రూ రూపమ్మను బాల్యాలు గోవింద్ కూడా మాకు సపోర్ట్ ఉండారు, మీరు ఇంకా ఏం చేసేకెళ్ళి ఆల్రెడీ మా ఇద్దరిని ఒకసారి కొట్టినారు, అప్పుడు కొట్టినప్పుడు కూడా మీకు ఎవరు దిక్కులేదు, అప్పుడు కొట్టి వదిలేసినాము, ఈసారి చంపేస్తాము, మీకు ఎవరు దిక్కులేదు అనేసి ఆవాజ్ చేసి వెళ్ళిపోయింది.
ಅರವತ್ಮೂರರಲ್ಲಿ ನಮ್ಮೂರು ಜೋಡಿ ಗ್ರಾಮ. ಜೋಡಿ ಗ್ರಾಮದಲ್ಲಿ ಎಲ್ಲ ಪಾಣಿಗಳು ಒಂದೇ ಇದ್ರಲ್ಲಿ ಬರ್ತಾ ಇತ್ತು. ಅವ್ರದ್ದು ಪಕ್ಕದಲ್ಲಿ ಬೇರೆ ಐತೆ. ನಮ್ ಕಣ್ ತಪ್ಪಿಸಿ ಸೆಕ್ರೆಟರಿ ವಿಲೇಜ್ ಅಕೌಂಟ್ ಇರ್ತಾರಲ್ಲ, ಅವ್ರನ್ನ ಕೈ ಕಟ್ಕೊಂಡು ಇಷ್ಟೊಂದು ಸರ್ವೆ ನಂಬರ್ಗಳು ಅವ್ರ ಹೆಸರಿಗೆ ಇದ್ ಮಾಡಿ ಹೆಸರು ಮಾಡ್ಕೊಂತಾರೆ. ಅದ್ ಹೆಂಗ್ ಮಾಡ್ಕೊಂತಾರೆ ಅಂದ್ರೆ ಅವ್ರ ಅಣ್ಣ, ಅವ್ರ ತಮ್ಮ, ಅವ್ರ ತಾಯಿ ಮೂವರ ಹೇಳಿಕೆ ಮೇಲೆ ಹೇಳ್ಬಿಟ್ಟು ಅವ್ರು ನಮ್ ಸೊತ್ತು ಅಂತ ಹೇಳ್ಬಿಟ್ಟು ಮಾಡ್ಕೊಂತ ಇದ್ದಾರೆ. ನಮ್ಗೆ ಅವಾಗ ಜೋಡಿ ಗ್ರಾಮದಲ್ಲಿದ್ದಾಗ ಟೆಂಡೆನ್ಸಿಗಳೆಲ್ಲ ಇದು ಬಂದವೆ, ಅವರು ಈ ತರ ಮಾಡಿದ್ದಾರೆ. ಅಲ್ಲಿಗೂ ನಮ್ ಜಮೀನು ಹೋದ್ರೂ ಪರವಾಗಿಲ್ಲ, ನಮ್ಗೆ ನ್ಯಾಯ ಬೇಕು. ಏನ್ ಬೇಕು? ನಮ್ಗೊಂದು ಎಕರೆ ಜಮೀನ್ ಬೇಕು ದೇವಸ್ಥಾನಕ್ಕೆ. ಇವಾಗ ಅವ್ರು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ ಜಮೀನ್ ಗಲಾಟೆ ಕೂಡ ನಾವು ಹೋಗಿಲ್ಲ. ಏನಪ್ಪಾ ಅಂತ ಕೇಳಿದಕ್ಕೆ ನಿಮ್ ಜಮೀನ್ ಬಿಟ್ಕೊಟ್ ನೀವು ದೇವಸ್ಥಾನ ಜಾಗಕ್ಕೆ ಬಂದಿಲ್ಲ ಅಂದ್ರೆ ನೀವು ಹದಿನೇಳು ಜನ ನಿಮ್ದು ಮಾಡ್ಕೊಡ್ತೀನಿ ಅಂತ ಹೇಳ್ತವ್ರೆ. ಇದು ನ್ಯಾಯನಾ? ಇದೆಲ್ಲ ದಾಖಲೆಗಳನ್ನು ತಗೊಂಡೋಗ್ಬಿಟ್ಟು ರೂಪಾ ಮೇಡಮ್ ಅವ್ರಿಗೆ ತೋರಿಸಿದ್ವಿ. ಎರಡ್ ಸತಿ ಹೇಳ್ ತಗೊಂಡೋಗಿ ಕೇಳಿದಕ್ಕೆ ನೀವು ನಾನೆಲ್ಲ ನೋಡಿದ್ದೀನಿ ನಾನೆಲ್ಲ ನೋಡಿದ್ದೀನಿ ಅಂತ ಒಂದ್ ಪತ್ರ ಕೂಡ ನಮ್ಮ ಹತ್ರ ನೋಡಿಲ್ಲ. ಬೇಳಲ್ಗೊಂದ್ರೆ ಗೌಡ ಹತ್ರ ಅವ್ರ ಹತ್ರ ಹೋಗಿದ್ದಕ್ಕೆ, ಏಯ್ ನೀನ್ ಕೂತ್ಕೊಳ್ಳ, ಏ ಅಣ್ಣ ನೀನ್ ಹೇಳೋಣ, ನಮ್ಮ ನಮ್ ಜಮೀನುಗಳ ಕಬಳಿಸಿದವರು ಅವ್ರಿಗೆ ನ್ಯಾಯ, ನಮಗೆ ಅನ್ಯಾಯ. ನಾವ್ ಎಷ್ಟೊಂದು ಇದು ಮಾಡ್ಬೇಕು ಹೇಳಿ? ಅಲ್ಲಿಗೂ ನಾವು ಸುಮ್ಮನೆ ಇದ್ದೀವಿ. ಇದು ಸರಿನಾ?
ಅದಕ್ಕೋಸ್ಕರ ನಾವು ನಮ್ಮ ಜಮೀನುಗಳು ಅದು ಹಂಗೆ ಇರ್ಲಿ, ನಮ್ಮ ದೇವಸ್ಥಾನ ಜಾಗ ನಮ್ಮ ಪುರಾತನದಿಂದ ಬಂದಿರೋದು ನಮ್ಗೆ ಬೇಕು, ನಮ್ದು ಮುಂದಿನ ಪೀಳಿಗೆಗೆ ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ.
ಆ ಕೇಸ್ ಹಾಕುವಂತ ಸಂದರ್ಭದಲ್ಲಿ ಆರು ಜನ ಇದ್ದಾರೆ ನಮ್ಮ ಗ್ರಾಮಸ್ಥರು. ಆರು ಜನ ಕೇಸ್ ಆಗುವಾಗ ಈ ಸರ್ಕಾರಿ ಜಮೀನು ಉಳಿಸಬೇಕು ಅಂತ ಹಾಕ್ಬೇಕಾಗಿತ್ತು. ಅವ್ರೇನ್ ಮಾಡ್ತಾರೆ, ಇದು ಗೌರ್ಮೆಂಟ್ ಜಮೀನು, ದೇವಸ್ಥಾನದ ಜಮೀನು, ನಮಗ್ ಬಿಟ್ಕೊಡ್ಬೇಕು ಆರು ಜನಕ್ಕೆ ಅನ್ನೋ ತರ ಇವರು ಪಾಪ ಗೊತ್ತಿಲ್ಲ ಅವ್ರಿಗೆ ಹೆಂಗ್ ಕೇಳ್ಬೇಕು ಅಂತ ಹಳ್ಳಿ ಜನ. ಕೇಸ್ ಹಾಕಿದಾಗ ಅದು ನಿರಂತರವಾಗಿ ನಾಲ್ಕು ವರ್ಷ ಕೇಸ್ ನಡೀತದೆ. ಆ ನಾಲ್ಕು ನಾಲ್ಕು ವರ್ಷ, ಏಳು ವರ್ಷ ಅಲ್ಲ,
తొమ్మిదేళ్ళు తొమ్మిదేళ్ళు.
ಒಂಬತ್ತು ವರ್ಷ ಕೇಸ್ ನಡೆದು ಲಾಸ್ಟ್ ಅಲ್ಲಿ ಕೋರ್ಟ್ ಜಡ್ಜ್ಮೆಂಟ್ ಕೊಡ್ತದೆ. ನೀವು ಆರು ಜನ ಏನು ಪೊಸಿಷನ್ ಕೇಳ್ತಾ ಇದೀರಿ, ಪೊಸಿಷನ್ ಕೇಳೋದಕ್ಕೆ ನೀವೇನು ಇದಕ್ಕೆ ಓನರ್ಸ್ ಅಲ್ಲ, ನೀವು ಓನರ್ಸ್ ಅಲ್ಲ. ಅದೇ ರೀತಿಯಲ್ಲಿ ಈ ಜಮೀನು ಜಯರಾಮ್ ರೆಡ್ಡಿದು ಅಂತ ಪ್ರೂವ್ ಮಾಡುವಂತ ಯಾವುದೇ single document Jayaram Reddy produce ಮಾಡಿಲ್ಲ. ಇದು ಪ್ಯೂರ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ಗೌರ್ಮೆಂಟ್ ಏನ್ ಬೇಕಾದ್ರೂ ಆಕ್ಷನ್ ತಗೋಬಹುದು ಅಂತ ಒಂದು ಆರ್ಡರ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಗ್ರಾಮಸ್ಥರೆಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕೆಜಿಎಫ್ ಮಾನ್ಯ ತಹಸೀಲ್ದಾರರು ಅವರು ಆದೇಶ ಮಾಡಿ ಕಂದಾಯ ಅಧಿಕಾರಿಗಳು ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅವರು ಆ ಒಂದು ಸ್ಥಳಕ್ಕೆ ಬಂದು ಇವಾಗ ಏನ್ ನಮಗೆ ರಕ್ಷಣೆ ಮಾಡ್ತಾ ಇದೀರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಧರಣಿ ಮಾಡೋದಕ್ಕೆ, ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ನ ರಕ್ಷಣೆ ತಗೊಂಡು ಬಂದೋಬಸ್ತ್ ತಗೊಂಡು ಆ ಒಂದು ಸ್ಥಳ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿ ದಾಖಲೆಗಳ ಪ್ರಕಾರ ಇದು ಸರ್ಕಾರದ್ದಾಗಿರೋದ್ರಿಂದ ಒತ್ತುವರಿಯನ್ನು ತೆರವುಗೊಳಿಸ್ತಾರೆ. ಕಾಂಪೌಂಡ್ ಹಾಕಿ ಸರ್ಕಾರಿ ವಶಕ್ಕೆ ಪಡ್ಕೊಂಡಿದೀವಿ, ಕಂದಾಯ ಇಲಾಖೆ ವಶಕ್ಕೆ ಪಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಸರ್ಕಾರಿ ಬೋರ್ಡ್ ಹಾಕ್ಬಿಟ್ಟು ಬರ್ತಾರಲ್ಲಿ. ಅಲ್ಲಿಗೆ ಗ್ರಾಮಸ್ಥರಿಗೆ ಏನ್ ಅನುಕೂಲ ಆಗ್ಬೇಕಂತ ಆಯ್ತಲ್ಲ, ಸರ್ಕಾರಿ ಜಮೀನು ಉಳಿಬೇಕಾಗಿತ್ತು, ಅಲ್ಲಿ ದೇವಸ್ಥಾನಗಳಿದೆ, ಅಲ್ಲಿಗೆ ಆಯ್ತು. ಗ್ರಾಮಸ್ಥರೆಲ್ಲ ಸುಮ್ಮನೆ ಇದ್ರು. ಇದಾದ ಮೇಲೆ ಇಷ್ಟೋ ಜನಕ್ಕೆ ಕ್ಯಾಮಾರಿಸಿ ಇನ್ನೊಂದು ಕೇಸ್ ಹಾಕ್ತಾರೆ ಇದೇ ಕೆಜಿಎಫ್ ಕೋರ್ಟ್ ಅಲ್ಲಿ. ಆ ಕೇಸ್ ಹಾಕ್ದಂತ ಸಂದರ್ಭದಲ್ಲಿ ಜಯರಾಮ್ ರೆಡ್ಡಿ ಏನ್ ಮಾಡ್ತಾರೆ, ಆ ಗ್ರಾಮಸ್ಥನ ಯಾರು ಪಾರ್ಟಿ ಮಾಡಲ್ಲ, ಖಾಲಿ ತಹಸೀಲ್ದಾರು ಡಿ ಸಿನ ಗೌರ್ಮೆಂಟ್ ನ ಕೇಸ್ ಪಾರ್ಟಿ ಮಾಡಿ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದ್ದಾದ್ಮೇಲೆ ಆ ಕೇಸ್ ನೋಡಿದ್ರೆ ಏನು ಮೂರು ವರ್ಷ ನಡೆದಿದೆಯಲ್ಲ, ಮೂರ್ ನಾಲ್ಕು ವರ್ಷ ಕೇಸ್ ನಡೆದಿದೆಯಲ್ಲ. ಆ ಮೂರ್ ನಾಲ್ಕು ವರ್ಷ ಕೇಸ್ ನಡೆದಂತ ಸಂದರ್ಭದಲ್ಲಿ ಮೊನ್ನೆ ತಹಸೀಲ್ದಾರ್ ಕಚೇರಿಗೆ ಕೋರ್ಟ್ ಇಂದ ಅದೇ ಹನ್ನೆರಡು ಬಾರಿ ಲೆಟರ್ ಬರ್ತದೆ, ಪತ್ರ ಬರ್ತದೆ, ಹನ್ನೆರಡು ಬಾರಿ ಪತ್ರ ಬರ್ತದೆ. ಆ ಪತ್ರದ ವಿಚಾರ ತಹಸೀಲ್ದಾರ್ ಅವರ ಗಮನಕ್ಕೆ ಬಂದೇ ಇಲ್ಲ.
ನಮಗ್ ಗೊತ್ತಿದೆ ಅದು ತಹಶೀಲ್ದಾರ್ ಗಮನಕ್ಕೆ ಬರಲ್ಲ. ತಹಶೀಲ್ದಾರ್ ಗಮನಕ್ಕೆ ಬರ್ದಿರ ಏನೇನ ಮಾಡ್ಬೇಕು ಎಲ್ಲಾ ಮಾಡಿದ್ರು. ಎಲ್ಲಾ ಮಾಡಿ ತಹಶೀಲ್ದಾರ್ ಆಫೀಸಿಂದ ಕೋರ್ಟ್ ಡಾಕ್ಯುಮೆಂಟ್ ಕೊಡ್ದಿರ ಮಾಡಿ ರೀಸೆಂಟ್ ಆಗಿ ಲಾಸ್ಟ್ ಡಿಸೆಂಬರ್ ಅಲ್ಲಿ ಎಕ್ಸ್ಪರ್ಟಿ ಆರ್ಡರ್ ಮಾಡ್ತಾರೆ. ಎಕ್ಸ್ಪರ್ಟಿ ಆರ್ಡರ್ ಮಾಡೋದು ಆ ವಿಚಾರದಲ್ಲಿ ಯಾರು ಅಪರಾಧ ಮಾಡಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಶಿಕ್ಷೆ ಆಗಲ್ಲ. ಸರ್ಕಾರಿ ಜಮೀನು ಉಳಿಸೋಕೋಸ್ಕರ ಯಾರು ಮಾಡಬೇಕಾಗಿತ್ತು ಅವ್ರು ಆ ಕೆಲಸ ಮಾಡಿಲ್ಲ. ತಹಶೀಲ್ದಾರ್ ಗಮನಕ್ಕೆ ಗೊತ್ತಿಲ್ಲ, ಅದು ಬಂದಿಲ್ಲ. ಅವ್ರ ಗಮನಕ್ಕೆ ಬಂದಿದ್ರೆ ಅವ್ರು ಹೋಗಿ ಅದು ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ರು ಆ ಟೈಮಲ್ಲೇ. ಅವ್ರ ಕೆಳ ಹಂತದ ಕೆಲವ್ರನ್ನ ಬಳಸ್ಕೊಂಡು ಅವ್ರ ಮೇಲೆ ಒಂದು ಒತ್ತಡ ಮಾಡಿ ಕೋರ್ಟ್ಗೆ ಗಮನ ಕೊಟ್ಟಿಲ್ಲ. ಆಯ್ತು, ಒತ್ತಡ ಹಾಕಿಲ್ಲ ಎಂ ಎಲ್ ಎ ಅವರು, ಬೆಳೆಯಲ್ಲಿ ಗೋವಿಂದ ಗೌಡರು ಒತ್ತಡ ಹಾಕಿಲ್ಲ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ತಾಲೂಕ್ ಆಫೀಸಿಂದ ಡಾಕ್ಯುಮೆಂಟ್ಸ್ ಯಾಕೆ ಕೊಟ್ಟಿಲ್ಲ ಕೋರ್ಟ್ಗೆ? ಎಕ್ಸ್ಪರ್ಟ್ ಆರ್ಡರ್ ಆಗೋದಿಕ್ಕೆ ಯಾವ ರೀತಿ ಅವಕಾಶ ಆಯ್ತು? ಇಲ್ಲ ಅರ್ಥ ಆಗುತ್ತೆ. ಅಧಿಕಾರಿಗಳನ್ನ ಬಲಿಪಶುಗಳು ಮಾಡೋದು ಬೇಡ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ. ಇಲ್ಲಿ ನೇರವಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು ಯಾರು ತಪ್ಪು ಮಾಡಿದಾರೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇಷ್ಟ ಆಯ್ತು, ಇಷ್ಟ ಆಯ್ತು. ಇಷ್ಟಾದ್ರೂ ನಮ್ಗೇನಿದೆ, ಕಾನೂನು ಮೇಲೆ ಗೌರವ ಇದೆ. ಈ ದೇಶದ ಸಂವಿಧಾನ ತುಂಬಾ ದೊಡ್ಡದು, ಪ್ರತಿಯೊಬ್ಬರಿಗೂ ಜೀವನ ಮಾಡುವಂತ ಹಕ್ಕಿದೆ. ಎಷ್ಟೇ ಬಲಾಢ್ಯರಾದ್ರೂ ಕೂಡ ಇನ್ನೊಬ್ರ ಮೇಲೆ ದೌರ್ಜನ್ಯ ಮಾಡಕ್ ಅಷ್ಟು ಈಸಿಯಾಗಿ ಆಗಲ್ಲ. ಹಳ್ಳಿಗಳಲ್ಲಿ ಕೆಲವರು ಬಲ ಬಲಾಢ್ಯರು ಒಬ್ಬರ ಮೇಲೆ ಅವ್ರು ಭಯ ಬಿಡಿಸ್ಕೊಂಡು ಇದ್ ಮಾಡ್ಕೊಂಡು ಮಾಡ್ಬೋದು, ಆದ್ರೆ ಕಾನೂನಲ್ಲಿ ಅದು ನಡೆಯಲ್ಲ. ಆಯ್ತು, ಇಷ್ಟೆಲ್ಲ ಆದ್ಮೇಲೆ ಕೂಡ ನಾವು ಗ್ರಾಮಸ್ಥರು ಮೇಡಮ್ ಅವ್ರು ಮನವಿ ಮಾಡಿದ್ವಿ. ಅದಾದ್ಮೇಲೆ ಅಪೀಲು ಹೋದ್ರು, ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಹೇಳಿದ್ರು. ಇಷ್ಟೆಲ್ಲ ಆಯ್ತು, ಆಗ್ತಾ ಇದೆ. ಅಪೀಲು ಹೋಗಿದ್ದಾರೆ ಕೋರ್ಟಲ್ಲಿ. ಅಪೀಲ್ ಹೋಗಿದ್ದಿನ ಮತ್ತೆ ಇನ್ನೊಂದ್ಸಲ ತಹಸೀಲ್ದಾರ್ ಮೇಡಮ್ ಒಂದೊಂದ್ಸಲ ಗಮನಕ್ಕೆ ತರೋಣ ಅಂತ ಒಂದ್ ಹತ್ತು ಜನ ಗ್ರಾಮಸ್ಥರು ಬಂದಿದ್ದಾರೆ. ಬಂದು ಇಬ್ರು ಮಾತ್ರ ಒಳಗಡೆ ಹೋದ್ರಂತೆ. ಏಕ್ದಮ್ ಆಫೀಸರ್ ಹತ್ರ ಗುಂಪು ಗುಂಪು ಹೋಗಕ್ಕಾಗಲ್ವಲ್ಲ. ಹೋದ ತಕ್ಷಣ ಮೇಡಮ್ ಅವ್ರು ಹೇಳಿದ್ದಾರೆ, ನೋಡಪ್ಪ ನೀವು ಸ್ಟಾಪ್ ಮಾಡಿ ಅಂದ ತಕ್ಷಣ ಖಾತೆ ಮಾಡೋ ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಯಾರೋ ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಮಾಡಕ್ಕಾಗಲ್ಲ. ಒಂದು ವಿಷಯ ಗಮನ ಹರಿಸ್ಕೊಳ್ಳಿ, ದಾಖಲೆಗಳೇನಿದೆ ಸರ್ಕಾರದ ಪ್ರಕಾರ ದಾಖಲೆ ಡಾಕ್ಯುಮೆಂಟ್ಸ್ ಏನಿದೆ ಮತ್ತೆ ನ್ಯಾಯ ಏನಿದೆ, ಆ ನ್ಯಾಯನ ಕಾಪಾಡುವಂತ ಕೆಲಸ ನಾನು ಒಬ್ಬ ತಹಸೀಲ್ದಾರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೇಡಮ್ ಅವ್ರು ಹೇಳಿದ್ದಾರೆ. ಮೇಡಮ್ ಕರೆಕ್ಟ್ ಅಲ್ಲ ಇದು. ಅದಾದ್ಮೇಲೆ ವಿಷಯ ಹೊರಗಡೆ ಬಂದಿದ್ದಾರೆ. ನಿಮ್ಗೆ ಮಾಡ್ತೀನಿ ಅಂತ ಹೇಳಿಲ್ಲ, ಅವ್ರಿಗೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿಲ್ಲ, ನ್ಯಾಯ ಏನಿದ್ರೆ ಅದು ಮಾಡ್ತೀನಿ ಅಂತ. ಸಂತೋಷ ತಾನೇ ಅದು ಒಬ್ಬ ತಹಸೀಲ್ದಾರ್ ಮಾಡೋದು. ಆಯ್ತು, ಅದಾಯ್ತು. ಮುಗಿಸ್ಕೊಂಡು ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸಿಂದ ಎಲ್ಲಪ್ಪ ಶಿವಾರೆಡ್ಡಿ ಸುರೇಶ್ ಯಾರು?
ఆరున్నర అయిందా?
నీకు తగలనా?
ಓಕೆ, ಆಯ್ತು ಮೇಡಮ್.
ಗ್ರಾಮದ ಗ್ರಾಮಸ್ಥರು ಸರ್ಕಾರಿ survey number eighty five sub four ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಏನು ದೇವಸ್ಥಾನಗಳಿದೆಯೋ ಇದು ಸರ್ಕಾರಿ ಜಮೀನು, ಆ, ಇದನ್ನ ಸರ್ಕಾರಕ್ಕೆ ಉಳಿಸ್ಕೊಳ್ಬೇಕು ಅಂತ ಏನು ಮೆಮೊರಂಡಮ್ ಕೊಟ್ಟಿದ್ದಾರೋ ಅದನ್ನು ಈ ದಿನ ನಾನು ಪಡೆದುಕೊಂಡಿದ್ದೇನೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ಕಾನೂನು ಕ್ರಮ ಕೈಗೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ಏನು ಕಾನೂನು ದಾಖಲೆಗಳೇನಿದೆಯೋ ಹ್ಯಾಸ್ ಪರ್ ಈ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ ಮತ್ತು ಕಾನೂನು ಚೌಕಟ್ಟಲ್ಲಿ ಏನು ಕ್ರಮ ಕೈಗೊಳ್ಬೇಕೋ ಅದು ಕೈಗೊಳ್ತೇನೆ ಅಂತ ಇದನ್ನ ನಾನು
ಅವಾಗ ಗ್ರಾಮ ಲೆಕ್ಕಾಧಿಕಾರಿಗಳು ಪಾಪ ಪುಣ್ಯಾತ್ಮ ಎಲ್ಲಿದ್ದಾನೆ ಗೊತ್ತಿಲ್ಲ, ಒಂದು ರಿಪೋರ್ಟ್ ಹಾಕ್ತಾರೆ. ಆ ದೇವರನ್ನ ಕನಸಲ್ಲಿ ಬಂದು ಹೇಳಿದ್ರೆ ಏನೋ ಗೊತ್ತಿಲ್ಲ, nine bar two survey number ten survey number ಎರಡು ಸೇರಿ eighty five bar four survey number convert ಆಗಿದೆ ಅಂತ ಅಪ್ಪ ರಿಪೋರ್ಟ್ ಹಾಕ್ತಾನೆ. ಆ ರಿಪೋರ್ಟ್ ಮೇಲೆ ಇದನ್ನ ಜಯರಾಮ್ ರೆಡ್ಡಿ ಹೆಸರು ಖಾತೆ ಮಾಡೋದಕ್ಕೆ ಗ್ರಾಮಸ್ಥರು ತಕರಾರಿಲ್ಲ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಹಾಕಿರ್ತಾರೆ. ಈ ಒಂದು ರಿಪೋರ್ಟ್ ಎತ್ಕೊಂಡು ಫೋರ್ಜರಿ ರಿಪೋರ್ಟ್ ನ ಎಲ್ಲಾ ಕೋರ್ಟ್ಗಳಿಗೆ, ತಹಸೀಲ್ದಾರ್ಗಳಿಗೆ, ಇವನ್ ಇವಾಗ ಪ್ರೆಸೆಂಟ್ ಬರ್ತಕ್ಕಂಥ ಆಫೀಸರ್ ತೋರಿಸ್ಕೊಂಡು ಯಾಮಾರಿಸ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಇವ್ರ ಗಮನಕ್ಕೆ ಬಂದ ತಕ್ಷಣ ಅಫಿಡವಿಟ್ ಸಮೇತ ಹಾಕಿ ಅಫಿಡವಿಟ್ ಸಮೇತ ಹಾಕಿ ಕಂಪ್ಲೇಂಟ್ ಕೊಡ್ತಾರೆ. ಅವಾಗ ಇರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ಗೆ ಆಗ್ಬೋದು, ಡಿ ಸಿಗೆ ಆಗ್ಬೋದು, ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ಕಂಪ್ಲೇಂಟ್ ಕೊಡ್ತಾರೆ. ಇದುವರೆಗೂ ಯಾವುದು ಆಕ್ಷನ್ ತಗೊಂಡಿಲ್ಲ. ಅವತ್ತೇ ಅವನ ಮೇಲೆ ಆಕ್ಷನ್ ತಗೊಂಡು ಕಾನೂನುಬದ್ಧವಾಗಿ ಅವ್ನಿಗೆ ಏನ್ ಶಿಕ್ಷೆ ಆಗ್ಬೇಕಾಗಿದ್ದಿದ್ರೆ ಇಷ್ಟು ಜನ ಬಂದು ಸಮಸ್ಯೆ ಅನುಭವಿಸುವಂತ ಅವಶ್ಯಕತೆ ಇರ್ಲಿಲ್ಲ. ಇಷ್ಟ
నేనేపాన ఏం తప్పు అంటే రామకృష్ణారెడ్డి నా మా జమీన్ చేసుకుంటున్నాడు, దాన్ని ఖాతా చేసుకోవాలని నేను ఏడాడపోయింటే మీ ఊర్లో కొద్దిమంది సైడ్లు చేసుకురాపో కొద్ది ఇవ్వమంటే మేము ఖాతా చేస్తామంటే ఒక చేయనే ఆయన మాకు చదువు వచ్చలేదు, మేము మేము చేసి దాన్ని ఎత్తుకొచ్చి దేవస్థానం చేసుకుంటున్నాడు. మేము కావచ్చు అని చెప్పి రాపించుకొని వచ్చి మోసం చేసినాడు.
ಇವರಾಯ್ತು,
ನಮ್ಗೆ ಏನಂತ ಹೇಳಿದ್ರೆ ಇವರೆಲ್ಲ ದೊಡ್ಡವರೆಲ್ಲ ನಾಲ್ಕೈದು ಜನ ಹಾಕಿದ್ರು, ಮುನ್ಸ್ವಾಮಿ ರೆಡ್ಡಿ ಅವರು ಹಾಕಿದ್ರು, ಇನ್ನೂ ಬೇರೆ ಬೇರೆಯವೆಲ್ಲ ಹಾಕಿದ್ರು. ನಾವು ಕೇಳ್ದೆ ಅಲ್ಗೂ ಏನಪ್ಪ ಇದು ಅಂತ ಕೇಳ್ದೆ. ಅವಾಗ ಏನಂತ ಹೇಳಿದ್ರಂದ್ರೆ, ರಾಮಕೃಷ್ಣ ರೆಡ್ಡಿ ಅವ್ರದ್ದು ನಮ್ದು ಒಂದೇ ಜಟ್ಟಿಯಲ್ಲಿದೆ, ನಾವು ಅದು ಸಪ್ರೇಟ್ ಮಾಡ್ಬೇಕು, ಸರ್ವೆ ಮಾಡಿಸ್ಬೇಕು, ಊರಿನ ಮಾಜರ್ ಬೇಕು ಅಂತ ಕೇಳಿದ್ರು. ಸರಿ, ಊರಿನ ಮನುಷ್ಯ ಅಲ್ವಾ, ನಾವು ಸೈನ್ ಹಾಕ್ಬಿಟ್ವಿ. ಅದನ್ನ ತಗೊಂಡ್ಬಂದು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡವ್ರು.
ಮಹಜರಲ್ಲಿ ಓದಿಲ್ವಾ?
ಅದಕ್ಕೋಸ್ಕರ ನಾವು
ರಾಮಕೃಷ್ಣಾರೆಡ್ಡಿ ಅವ್ರದ್ದು ತಗರ ಇತ್ತು.
మా ఊరికంతా తెలుసు,
ಅದು
ನಂಬಿಕೆ ಮೇಲೆ ಹಾಕಿರೋದಷ್ಟೇ.
వీళ్ళు తగ్గాలు మా ఊరికంతా తెలుసు, మాకంతా తెలుసు.
ಆ- ಆ ಜಮೀನ್ ತಗರೆ ಅಂತ ಹೇಳ್ಬಿಟ್ಟು ಸೈನ್ ಹಾಕೊಂಡು ಈ ಜಮೀನ್ ಪೇಪರ್ ಹಾಕ್ಸ್ಕೊಂಡಿರೋದು ಅವರು.
అదే ఉంటుంది కదా అని చెప్పినామే. ఇంకా
ಅಷ್ಟಾಯ್ತು ಸರ್. ನೂರ ಅರವತ್ತೈದರಲ್ಲಿ ಎಂಬತ್ತೈದು ಸ್ವಲ್ಪ ನಾಲ್ಕು ಈ ಸರ್ವೆ ನಂಬರ್ ಅಲ್ಲಿ ಒಂದು ಎಕರೆ ಜಮೀನು, ಮೂವತ್ತೈದು ಗುಂಟೆ ಜಮೀನು ಖರಾಬು ತಗೋ ದೇವಸ್ಥಾನಗಳು, ಐದು ಗುಂಟೆ ಜಮೀನು ಖರಾಬು ಇರ್ತಕ್ಕಂಥದ್ದು. ಅರವತ್ತೈದರಲ್ಲಿ ದಾಖಲೆಗಳಿದೆ ನೋಡಿ ಇಲ್ಲಿ.
ಆ ಸಮಯದಲ್ಲೇ ಯರಂ ರೆಡ್ಡಿ ಬಿ ನೋಬಲ್ ರೆಡ್ಡಿ ಅಂತ ಯಾರು ಈಗ ಜಯರಾಮ್ ರೆಡ್ಡಿ ಇದ್ದಾರೆ, ಅವ್ರ ತಾತ ಅನ್ಸುತ್ತೆ, ಅವರು ಟ್ರೈ ಮಾಡಿದ್ದಾರೆ, ಅರ್ಜಿ ಹಾಕೊಂಡಿದ್ದಾರೆ. ಅರ್ಜಿ ಹಾಕೊಂಡಿದ್ದಂತ ಸಂದರ್ಭದಲ್ಲಿ ಅದು ಸರ್ಕಾರಿ ಬೀಡು ಮುನೇಶ್ವರ ದೇವಸ್ಥಾನಕ್ಕೆ ಮೀಸಲಿಟ್ಟು ದೇವಸ್ಥಾನದ ಸಿಂಬಲ್ ಅಲ್ಲಿ ನೋಡಿ ಇದೆ.
ನಮ್ಮ ತಾತನ ಕಾಲದಿಂದಲೂ ಅದು ದೇವಸ್ಥಾನ ಜಾಗನೇ, ಅಲ್ಲಿ ದೇವಸ್ಥಾನಗಳಿತ್ತು. ಅಂತ ಜಾಗನ ಇವಾಗ ಈ ನಮ್ಮ ಕ್ಷೇತ್ರದ ಶಾಸಕರಾದ ರೂಪಕಲಾ ಶಶಿಧರ್ ಮೇಡಮ್ ಅವರು ಮತ್ತು ಬ್ಯಾಲಳ್ಳಿ ಗೋವಿಂದಗೌಡ, ಈ ತಾಲೂಕು ಆಡಳಿತನೂ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಸರ್. ಸಪೋರ್ಟ್ ಮಾಡಿ ಅವರಿಗೆ ಈ ದಾಖಲೆಗಳನ್ನ ಅರವತ್ತೈದರಿಂದನೂ ನಮಗೆ ಗೊತ್ತಾದಂಗೆ ಸರ್ಕಾರಿ ದಾಖಲೆಗಳೆಲ್ಲಾನು ದೇವಸ್ಥಾನಕ್ಕೆ ಅಂತ ಐತೆ. ಮೂರು ದೇವಸ್ಥಾನಗಳು ಮೆನ್ಷನ್ ಆಗಿದೆ ಸರ್ ಪಾಣಿನಲ್ಲಿ, ಮುನೇಶ್ವರ ಸೇವ ದೇವಸ್ಥಾನ, ಅಗ್ಗಾಲ ದೇವಸ್ಥಾನ, ಯಲ್ಲಮ್ಮನ ದೇವಸ್ಥಾನ ಅಂತ. ಇಂಥ ಜಾಗನ್ನ ಅವರಿಗೆ ಫೋರ್ಜರಿ ಮಾಡಿ ಮಾಡೋಕೆ ಕಾನೂನು ಮುಂದಾಗಿದ್ದಾರೆ ಸರ್ ತಾಲೂಕು ಆಡಳಿತ. ಅದಕ್ಕೆ ನಮ್ಗೆ ನ್ಯಾಯ ಬೇಕು ಅಂತ ನಾವು ಇವತ್ತು ಬಂದು ಇಲ್ಲಿ ಧರಣಿ ಕೂತ್ಕೊಂಡಿದ್ದೀವಿ ಸರ್.
ಬೇಕೇ ಬೇಕು ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ಎಂ ಎಲ್ ಎ ಅವ್ರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬೇರೆ ಗೋವಿಂದ ಗೌಡರಿಗೆ, ಸರ್ಕಾರಿ ದೇವಸ್ಥಾನದ ಜಮೀನಲ್ಲಿ ಅರ್ಧ ಭಾಗ ಕೊಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಬೇರಳ್ಳಿ ಗೋವಿಂದ ಗೌಡರಿಗೆ, ಕ್ಷೇತ್ರದ ಶಾಸಕರಿಗೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವರು ಮಾಡ್ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದ ರೂಪಕಲಾ ಶಶಿಧರ್ ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅಂತ ಭಾಗ ಮಾಡ್ತಾ ಇರ್ತಕ್ಕಂಥ ಬಂದಿರ್ತಕ್ಕಂಥ ಬೇರಳ್ಳಿ ಗೋವಿಂದ ಗೌಡರಿಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ರಕ್ಷಿಸಿ, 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 ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.